ನಾನ್ ನಮ್ ನಾದ್ನಿಗೆ ಬಾಗ್ನ ಕೊಡಕ್ ಬಂದಿದ್ದೀನಿ. ಸೊ ನೀವು ನಿಮ್ಮ ಅಕ್ಕ ತಂಗಿಗೆಲ್ಲ ಬಾಗ್ನ ಕೊಟ್ಟಿದ್ದಾಯ್ತಾ?
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತೇನಪ್ಪ ವಿಶೇಷ ಅಂದರೆ ಸ್ವತಂತ್ರ ದಿನಾಚರಣೆ ಇವತ್ತು. ಸೊ ಹಂಗಾಗಿ ಇವತ್ತು ಸ್ಕೂಲ್ ಹತ್ರ ನನ್ನ ಮಗಳದ್ದು ಫಂಕ್ಷನ್ ಇದೆ ಅಂತೇಳ್ಬಿಟ್ಟು ಸ್ಕೂಲ್ ಹತ್ರ ಬಂದಿದ್ದೆ. ಇದೇ ಸ್ಕೂಲಲ್ಲಿ ನಾನು ಓದಿ ಆಡಿ ಬೆಳೆದಿದ್ದು, ನಿಜವಾಗ್ಲೂ ಸ್ವೀಟ್ ಮೆಮೊರೀಸ್ ನನಗೆ. ಈ ಸ್ಕೂಲ್ ಹತ್ರ ಬಂದಿರೋದು ನನಗಂತೂ ತುಂಬಾ ಖುಷಿ ಆಯಿತು. ಸೊ ಒಂದು ಕಡೆಗೆ ನಾನು ನನ್ನ ಮಗಳನ್ನ ರೆಡಿ ಮಾಡ್ತಾಯಿದ್ರೆ ಇನ್ನೊಂದು ಕಡೆಗೆ ಅಲ್ಲೇ ಫಂಕ್ಷನ್ ಸ್ಟಾರ್ಟ್ ಆಗಿದೆ. ಇನ್ನು ಸ್ವತಂತ್ರ ದಿನಾಚರಣೆ ಅಂದರೆ ಭಾರತಾಂಬೆ ಸಾಂಗ್ಸು, ಸಂಗೊಳ್ಳಿ ರಾಯಣ್ಣ ಡೈಲಾಗ್ಸ್ಗಳು ಎಲ್ಲ ಇಲ್ಲ ಅಂತಂದರೆ ಸೊ ಅದಕ್ಕೆ ಒಂದು ಅರ್ಥನೇ ಇರಲ್ಲ ಅನಿಸುತ್ತೆ. ಸ್ಕೂಲಲ್ಲಿ ಫಂಕ್ಷನ್ಸ್ ಅಂದಮೇಲೆ ಇವೆಲ್ಲ ಮಾಡಿದ್ರೇ ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡಿದ್ದೀವಿ ಅಂತ ಅನಿಸುತ್ತೆ ನಮಗೆ.
ರಾಯನ, ಇಲ್ಲಿನ ಸರ್ಕಾರ ನಿನ್ನನ್ನು ಕೊಲೆಗಾರ, ಸುಲಿಗೆಕೋರ, ಬಂಡುಕೋರ, ರಾಜದ್ರೋಹಿ ಎಂದು ಆಪಾದಿಸಿದೆ.
ಈ ಮಕ್ಕಳು ಪರ್ಫಾರ್ಮೆನ್ಸ್ ಎಲ್ಲ ನೋಡ್ತಾ ಇದ್ರೆ ನನಗೆ ನನ್ನ ಚೈಲ್ಡ್ಹುಡ್ಡೇ ನೆನಪಾಗ್ತಿತ್ತು. ಅಷ್ಟರೊಳಗಡೆ ನನ್ನ ಮಗಳದ್ದು ಡ್ಯಾನ್ಸ್ ಸ್ಟಾರ್ಟ್ ಆಗೋಯಿತು. ಸೊ ಅವಳದು ಒಂದು ಫೋಟೋ ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಅಷ್ಟೊತ್ತಿಗೆ ತುಂಬ ಟೈಮ್ ಆಗೋಗಿತ್ತು. ನನಗೂ ತುಂಬ ಹೊಟ್ಟೆ ಎಲ್ಲ ಹಸಿತಾ ಇತ್ತು. ಈ ಸಾರಿ ನಾನು ಓದಿ ಬೆಳೆದಿದ್ದು ಸ್ಕೂಲಲ್ಲಿ ಆಚರಣೆ ಮಾಡಿದ್ದು ದಿನಾಚರಣೆ ನಂಗೆ ತುಂಬಾ ಇಷ್ಟ ಆಯಿತು, ತುಂಬ ಖುಷಿ ಆಯಿತು ನನಗೆ. ಸೊ ನಾನು ಫಂಕ್ಷನ್ ಎಷ್ಟೊತ್ತಿಗೆ ಮುಗೀತಿದೆ ಅಂತಲೇ ಕಾಯ್ತಾ ಇದ್ದೆ. ಯಾಕಪ್ಪ ಅಂದರೆ ನಾನು ನಮ್ಮ ನಾದಿನಿ ಬಾಗಿನ ಕೊಡೋಕ್ಕೆ ಬೇರೆ ಹೋಗಬೇಕಿತ್ತು. ಸೊ ಸಿಗೋ ಒಂದು ಡೇನಲ್ಲಿ ಎಲ್ಲ ಕೆಲಸಗಳು ಮುಗಿಸ್ಕೋಬೇಕಲ್ಲ. ಸೊ ಹಾಗಾಗಿ ಮನೆಗೆ ಬಂದು ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಊಟ ಮಾಡಿ ನಾನು ಹೊರಟಿದ್ದು ನಮ್ಮ ನಾದಿನಿಗೆ ಬಾಗಿನ ಕೊಡೋಕ್ಕೆ ಅಂತೇಳಿ ಹೊರಟಿದ್ದು. ಸೊ ಕೆಲವೊಂದು ಐಟಮ್ಸ್ಗಳು ತೊಗೋಬೇಕಾಗಿತ್ತು ಅವಳಿಗೆ, ಹಂಗಾಗಿ ನಾನು ಇನ್ನು ಐಟಮ್ ಎಲ್ಲ ತೊಗೊಂಡು ನಾನು ಹೊರಟೆ. ಸೊ ರೋಡಲ್ಲಿ ಹೋಗ್ಬೇಕಾದ್ರೆ ನಂಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಯಾಕೆಂದರೆ ಮಳೆ ಕಡಿಮೆ ಆಗಿರೋದ್ರಿಂದ ಎಲ್ಲಿ ನೋಡಿದ್ರು ಹೊಲಗಳೆಲ್ಲ ಖಾಲಿ ಖಾಲಿ. ಪ್ರತಿ ಟೈಮು ಹಚ್ಚ ಹಸ್ರಿನಿಂದ ತುಂಬಿ ತುಳುಕ್ತಾ ಇರ್ತಿತ್ತು ಹೊಲ ಎಲ್ಲ. ಈ ಸಲ ಖಾಲಿ ನೋಡಿಬಿಟ್ಟು ನಿಜವಾಗ್ಲೂ ತುಂಬ ಬೇಜಾರಾಯಿತು. ಸೊ ಹಂಗೋ ಹಿಂಗೋ ಆಡ್ಕೊಂಡು ನಾವು ಬಂದ್ವಿ ನಮ್ಮ ನಮ್ಮ ನಾದಿನಿ ಮನೆ ಹತ್ರನೇ. ಅಷ್ಟರೊಳಗಡೆ ಅವಳು ಆಲ್ರೆಡಿ ಬಾಗಿಲಲ್ಲಿ ವೆಯ್ಟ್ ಮಾಡ್ಕೊಂಡು ನಿಂತಿದ್ಲು. ಲಾಸ್ಟ್ ಟೈಮ್ ಕುಕ್ಕರಲ್ಲಿ ಕೈಯೆಲ್ಲ ಸುಟ್ಕೊಂಡಿದ್ಲು, ಅದ್ರ ಬಗ್ಗೆ ವಿಚಾರಿಸ್ಕೊಂಡು ನಾನು ಒಳಗಡೆ ಬಂದೆ. ಹಾಗೆ
ಚೂರು ಪರವಾಗಿಲ್ಲ ಈಗ, ಪರವಾಗಿಲ್ಲ, ಒಣಗಿತ್ತಲ್ಲ, ಚೆನ್ನಾಗಿತ್ತು ಇವಾಗ.
ಇದೆಲ್ಲ ಹ್ಮ್ ಹ್ಮ್ ಚೆನ್ನಾಗಿ.
ತಾಯಿ ನಮ್ಮ ಅವ್ವ ಕಣವ, ಮನೆಗೆ ಯಾರು ಇಲ್ಲ, ಎಲ್ಲಿ ಮತ್ತೆ?
ಅಜ್ಜಿ ಐತೆ, ನಾನು ವಾರಲ್ಲ ಮಾಡಿ.
ಹ್ಞೂ ಹ್ಞೂ
ನೋಡಿ ನೋಡಿ ಅಮ್ಮಿ ಬತ್ತಿತೆ ಅಂತ ಹೇಳೈತೆ ಅಜ್ಜಿಗೆ.
ಹ್ಞೂ ಹ್ಞೂ
ಅಜ್ಜಿ ನೋಡ್ತರು ಬರ್ತಾರೀಗ ಮಂಕೆ ನಿಮ್ಮ ಅತ್ತೆ ಅಂತ.
ಬಂದರ ವಜ್ಜೆ ಮಾಡೋಕಾಯ್ತು ಪಾಪ.
ಇನ್ನೇನು ಊಟ ಕೊಟ್ಟ ಇಡೋದು
ಹ್ಞೂ
ಎಲ್ಲಿ ಮೋಟು?
ಬಂದು ತಡಿ, ಕೈ ಕತ್ಕೊಂಡ್ಬರ್ತೀನಿ.
ಇನ್ನು ಶ್ರಾವಣ ಹುಟ್ಟಿದೆ, ಗೌರಿ ಗಣೇಶ ಹಬ್ಬ ಬರ್ತಾ ಇದೆ ಅಂದರೆ ಹೆಣ್ಮಕ್ಳು ತವ್ರ ಮನೆಯಿಂದ ಎಕ್ಸ್ಪೆಕ್ಟ್ ಮಾಡೋದು ಒಂದೇ ಕಣ್ರಿ, ಅರಿಶಿನ ಕುಂಕುಮ. ಆ ಬಾಗ್ನಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಸೊ ಯಾರೂ ಅವರಿಗೆ ಮನಸ್ಸನ್ನ ನೋಯ್ಸೋಕೆ ಹೋಗ್ಬೇಡಿ ಹೆಣ್ಮಕ್ಳುಗಳಿಗೆ.
ಆದಷ್ಟು ಟೈಮಿಗೆ ಕರೆಕ್ಟಾಗಿ ಬಾಗಿನ ಕೊಟ್ಟು ಅವರಿಗೆ ಒಂದು ಖುಷಿಯಿಂದ ನೋಡ್ಕೊಳ್ಳಿ. ಯಾಕೆ ಅಂದರೆ ಅವ್ರು ನಿಮ್ಮ ಮನೆ ಜಮೀನು ತೋಟ ಹೊಲ ಏನೂ ಕೇಳಲ್ಲ, ಅವ್ರು ವರ್ಷಕ್ಕೊಂದು ಬಾಗಿನ ಬಿಟ್ಟರೆ ಬೇರೆ ಏನು ಕೇಳ್ತಾರೆ ಹೇಳ್ರಿ. ಸೊ ಹಂಗಾಗಿ ಹೆಣ್ಮಕ್ಳಿಗೆ ಯಾವತ್ತೂ ನೋಯಿಸೋಕೆ ಹೋಗ್ಬೇಡ್ರಿ, ಅದೊಂದೇ ನನ್ನ ರಿಕ್ವೆಸ್ಟು. ಸೊ ಬೆಳಗಿಂದ ಕಾಯ್ಕೊಂಡಿದ್ದು ಅವಳು ನಮಗೆ ಪಾಯಸ ಅನ್ನ ಸಾಂಬಾರು ಅಡುಗೆ ಮಾಡಿದ್ಲು. ಊಟ ಮುಗಿಸ್ಕೊಂಡು ನಾನು ತಗೊಂಡೋಗಿರೋ ಬಾಗಣದಲ್ಲಿ ಎಲ್ಲನೂ ಮುತ್ತೈದರಿಗೆ ಕೊಡೋಕ್ಕೆ ಅರಶಿನ ಕುಂಕುಮ ರೆಡಿ ಮಾಡ್ಕೊತಾ ಇದ್ದೆ. ಇದೊಂದು ನಮ್ಮ ಕಡೆ ವಾಡಿಕೆ. ಮುತ್ತೈದೆಯರನ್ನ ಐದು ಜನ ಇಲ್ಲ ಒಂಬತ್ತು ಜನನ ಇಲ್ಲ ಮೂರು ಜನನ ಕರೆದ್ಬಿಟ್ಟು ತವ್ರ ಮನೆಯಿಂದ ಬಂದಿರೋ ಬಾಗಿಣನ ಮುತ್ತೈದರಿಗೆ ಕೊಟ್ಟರು ಆಶೀರ್ವಾದ ತಗೊಳ್ಳೋದು ನಮಗೆ ನಮ್ಮ ಕಡೆ ಎಲ್ಲ ವಾಡಿಕೆ. ಸೊ ಹಂಗಾಗಿ ಕರೆದ್ಬಿಟ್ಟು ಅರಶಿನ ಕುಂಕುಮ ಎಲ್ಲ ಕೊಡ್ತೀವಿ. ಅದೆಲ್ಲ ಮುಗಿಸ್ಕೊಂಡು ನಾನು ಕೂಡ ತುಂಬ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟಿದ್ದಾಯಿತು. ಸೊ ನಮ್ಮ ಅಕ್ಕ ಬಾಯ್ ಮಾಡಿ ನಮ್ಮನ್ನು ಕಳಿಸ್ಕೊಟ್ಲು.
ಬರ್ಲಾ?
ನಂಗೆ ಇನ್ನು ನನಗೂ ಒಂದು ಟೆನ್ಷನ್ ಸ್ಟಾರ್ಟ್ ಆಗಿತ್ತು ಅಲ್ಲೇ, ಮಳೆ ಬೇರೆ ಬರೋಂಗಾಗಿದೆ. ಟೈಮ್ ನೋಡ್ರೆ ನಾಲ್ಕು ಗಂಟೆ ಆಗಿದೆ. ಸೊ ಸ್ವೆಟರು ಇಲ್ಲ, ಕಣ್ಣಿಗೊಂದು ಗ್ಲಾಸು ಇಲ್ಲ, ನಿಜವಾಗ್ಲೂ ಕಣ್ಣು ಕಣ್ಣಿಗೆ ಮಳೆ ಎಲ್ಲ ಸಖತ್ತಾಗಿ ಹೊಡಿತಾ ಇತ್ತು. ನಾನು ಅನ್ಎಕ್ಸ್ಪೆಕ್ಟೆಡಾಗೆ ಬಂದಿದ್ದು ಒಂದು ಪ್ಲೇಸು, ಅದು ಎಲ್ಲಿ ಅಂದರೆ ನಿಜವಾಗ್ಲೂ ನನಗೆ ಅನ್ಎಕ್ಸ್ಪೆಕ್ಟೆಡ್, ನಾನು ಸಡನ್ನಾಗೆ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದು ಇಲ್ಲಿ ನನ್ನ ಸೊಸೆ ಮುದ್ದನ್ನ ನೋಡೋಕ್ಕೆ.
ಓನು ತಲೆ ಕೂದಲೆಲ್ಲ ಎಲ್ಕ್ ಹಾಕ್ತಿದ್ರ ಅತ್ತೆದು?
ಅಲ್ಲೆಲ್ಲ ನೀರಿನ ಸಮಸ್ಯೆ ಬೇಕಾಗ್ತದೆಲ್ಲ.
ಬಾರಮ್ಮ.
ಅಳ್ಬಾರ್ದು ಕುಂದಮ್ಮ ಇಲ್ಲಿ.
ಪಾಪ.
ಓನ್ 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 ಯಾಕೆ?
ಆಮೇಲೆ ಇನ್ನೊಂದು ನಾಲ್ಕು ವರ್ಷ, ಒಂದು ಏಳೆಂಟು
ಓನ್ ಬೇಕು, ಮಮ್ಮು
ಚಿನ್ನಮ್ಮ.
ವರ್ಷ ಬಿಟ್ಟು ಆಮೇಲೆ ಮಾಡೋಣ.
ಬೇಕಾ?
ಹ್ಮ್.
ಮಮ್ಮು ಬೇಕಾ? ಓನ್ ಬೇಕು.
ಹೇಳು, ಕುಡಿ ಅಂತ ಹೇಳ ಅವ್ರಿಗೆ.
ಸುಮ್ನಿರ ಆಂಟಿ ನೀನು.
ಹಾಲು ಕಾಯಿಸ್ಕೊಟ್ಟಿದ್ದು ತಗೊಂಡು ಕುಡಿ ಬರ್ಪ
ಕುಡಿ ಹೋಗಮ್ಮ.
ಯವ್ವ.
ನೋಡವ್ವ, ದೇವ್ರೇ ಭಗವಂತ ನಮ್ಮ ಕೊಂದಿಸಿ ಕೇಳದೆ ಇಲ್ಲ.
ಓನ ಬುಜಮ್ಮ, ಮುತ್ತೆ ಕೊಡಲ್ಲ ಶುಭ. ಓ ನೋ ನೋ ನೋ. ಏ ತಗೊಳ್ಳಿ ಅಶಿತಾ, ಅಶಿತಾ, ಅಶಿತಲ್ಲಿ ಅಶಿತಾ ಒಲ್ಲಿ ಹೋದಳಮ್ಮ ಅಶಿತಾ, ಅಲ್ಲಿ ಹೋದಳು.
ಈಗಿನ ಅಡಿಕೆ ನೀರು ಬಿಡಲ್ಲ ಮಳೆ. ಬೆಸ್ಟ್ ಬೇಗ.
ಎಲ್ಲ ಮಾತಾಡ್ತಿ ಹುಡುಗಿಗೆ ಈಗ್ಲೇ.
ನಾನು ಅಕ್ಕ ಮನೆಗೆ ನಾನು ಮನೆಯಿಂದ ಒಂದು ವಾರಕ್ಕೆ ಹದಿನೈದು ತೋರಿಸ್ತೀನಿ ಅಲ್ಲೇ ಮೈ ಮೇಲೆ ಬರ್ತಿದ್ದ.
ಓಲ್ಲಮ್ಮ, ಸುಶು ಬಂದಿತ್ತಾ? ಅಯ್ಯೋ ನೆಟ್ಬಿಡ, ಸುಶು ಬಂದಿತ್ತಾ? ಸುಶು ಮಾಡಂದಿದ್ದೀರಲ್ಲಯ್ಯ ನೀವು. ಓ ಕೊಳ್ಳವ, ಹಾಲು ಕುಡ್ಸು ಪಾಪದ ಕೊಟ್ಟ ಸಿತ್ತೇನೋ ಹೊಟ್ಟೆ ಸಿತ್ತ ಸುಶು. ಓ ನೋ, ಸಾಕು ಬಿಡು. ನಾನೊಂದು ನಿಮಿಷ ಅಷ್ಟೇ ಹಾಕೋದು, ಒಂದ್ ಸೆಕೆಂಡ್ ಹಾಕ್ತೀನಿ ಅಷ್ಟೇ.
ಪಪ್ಪಣ್ಣಿ.
ಜೋರಗಳು ನಿಮ್ಮ ಅಮ್ಮ ಡೈಲಿ ಕೇಳ್ತಾರೆ, ನಾನು ಕೇಳ್ತೀನಿ.
ನನ್ನ ಸೊಸೆ ಜೊತೆ ಆಟ ಆಡ್ತಾ ಆಟ ಆಡ್ತಾ ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಸೊ ಟೈಮ್ ಆಯಿತು ಅಂತೇಳ್ಬಿಟ್ಟು ನಾವು ಕೂಡ ಹೊರಟ್ವಿ. ಹೊರಡುವಾಗ ಮಳೆ ಚಳಿ ಇದೆ ಅಂತೇಳ್ಬಿಟ್ಟು ಆಂಟಿ ನಂಗೆ ಟವಲ್ ಕೊಟ್ಟರು, ಅದನ್ನು ನಾನು ಈ ಥರ ಕಟ್ಕೊಂಡು ಹೊರಟಿದ್ದಾಯಿತು. ಇವತ್ತಿನ ದಿನ ನನಗೆ ತುಂಬಾ ಖುಷಿಯಾಯಿತು. ಒಂದೇ ದಿನದಲ್ಲಿ ಹೋಗಿದ್ದ ಕೆಲಸಗಳೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಮನೆ ಕಡೆ ಬಂದೆ ಅಂತೇಳ್ಬಿಟ್ಟು. ಅಷ್ಟರೊಳಗಡೆ ನನ್ನ ಮಗ ಆಲ್ರೆಡಿ ಗೇಟ್ ಹತ್ರ ವೆಯ್ಟ್ ಮಾಡ್ತಾನೆ ನಿಂತಿದ್ದಾನೆ. ನಿಜವಾಗ್ಲೂ ಬೇಜಾರಾಯಿತು, ಬೆಳಗ್ಗೆಯಿಂದ ಒಬ್ಬನೇ ಮನೇಲಿದ್ದ. ಸೊ ಹಂಗಾಗಿ ಇಷ್ಟೊತ್ತು ನಾನು ವಿಡಿಯೋ ನೋಡೋದಕ್ಕೆ ಎಲ್ರಿಗೂ thank you so much. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಂಗೆ ಸಪೋರ್ಟ್ ಮಾಡಿ ಇದೇ ಥರ ಅಂತ ಕೇಳ್ಕೊತಾ ಇದ್ದೀನಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ಕಾಯ್ತಾ ಇರಿ. ಧನ್ಯವಾದಗಳು. Take care, bye bye.